ಅಣ್ಣ ಅಣ್ಣ ಸರ್ರಿ. ಕುಮಾರಣ್ಣ, ಹಿಂದೆ ಸರ್ರಿ ಸ್ವಲ್ಪ.
ನಿನ್ನ ತಪ್ಪಲ್ಲ, ಆದರೆ ಬಡವನಾಗಿ.
ಈಗ ತ್ರಿಸರಣ ಮಂತ್ರವನ್ನು ಡಾಕ್ಟರ್ ಶಾಂತಮಲ್ಲಪ್ಪ ಭಟ್ ಕರಣಗಿ ಸರ್.
ಕುಣಿದು ಕುಪ್ಪಳಿಸಿ ಹೋಗುವುದಲ್ಲ, ಬಾಬಾ ಸಾಹೇಬರ ತತ್ವ ಸಿದ್ಧಾಂತವನ್ನ ಪ್ರತಿ ಮನಕ್ಕೂ ಮನೆಗೂ ಮುಟ್ಟಿಸುವಂತ ಕಾರ್ಯಕ್ರಮ ಇದಾಗಿದೆ. ಅದೇ ರೀತಿ ಆತ್ಮದ ಶ್ರೀಗಳ ಪಾದದಲ್ಲಿಯೂ ಕೂಡ ವಂದಿಸಿ ಮತ್ತು ಇನ್ನೋರ್ವ ಕಾರ್ಯಕ್ರಮ ಅಫಜಲ್ಪುರದಲ್ಲಿ ಹಮ್ಮಿಕೊಂಡಂತ ದಿವ್ಯವಾದಂಥ ಭವ್ಯವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪಾವನ ಸಾನ್ನಿಧ್ಯ ವಹಿಸಿದಂಥ ಕೃಷಿ ಋಷಿಗಳು, ಬದುಕಲಿಕ್ಕೆ ಒಂದು ಮಾರ್ಗ ತೋರಿಸಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಾವು ಇವತ್ತ ಅವರ ಜಯಂತ್ಯೋತ್ಸವ ಮುಖಾಂತರ ನಾವು ಜನರಲ್ಲಿ ಮತ್ತೊಮ್ಮೆ ಪ್ರಜ್ಞೆ ಮೂಡಿಸುವಂತ ಕೆಲಸ ಇವತ್ತು ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಯಾಕೆ ಮಾಡ್ತೀವಿ ಅಂತಂದ್ರೆ, ಹೋದ ವರ್ಷ ಎಷ್ಟು ಜನರಿಗೆ ನಾವು ಆ ಸಂದೇಶವನ್ನು ನಾವು ಮುಟ್ಟಿಸಿದ್ದೇವೆ, ಎಷ್ಟು ಜನರು ಪರಿವರ್ತನೆ ಆಗಿದ್ದಾರೆ, ಇವೆಲ್ಲನೂ ನಾವು ಅಳೆದು ತೂಗಿ ಇವತ್ತ ಇವತ್ತಿನ ಜನ್ಮೋತ್ಸವ ಮಾಡ್ತಾ ಇದ್ದೇವೆ. ಎಷ್ಟು ಪರಿಣಾಮಕಾರಿಯಾಗಿ ಈಗ ಹೋದ ಸಲಕ್ಕಿಂತಲೂ ಈ ವರ್ಷ ಪರಿವರ್ತನೆ ಆಗಿದೆ ಅನ್ನೋದು ಕೂಡ ನಾವು ಆತ್ಮಾವಲೋಕನ ಮಾಡು ಮಾಡಿಕೊಳ್ಳುವಂತ ಈ ಕಾರ್ಯಕ್ರಮ ಇದು ಜಯಂತ್ಯೋತ್ಸವ. ಅವರು ನಡೆದು ಬಂದ ದಾರಿ ಯಾವ ರೀತಿಯಿಂದ ಸಮಾಜದಲ್ಲಿ ಅವರು ಒಳಿತು ಮತ್ತು ಕೆಟ್ಟದ್ದನ್ನು ಎಲ್ಲ ಸ್ವೀಕಾರ ಮಾಡಿದ್ದಾರೆ. ಅಂಥವರ ಏನು ಇವತ್ತು ಜನ್ಮೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ಅವರ ಆದರ್ಶಗಳನ್ನು ನಾವು ಆ, ಏನು ಪಾಲನೆ ಮಾಡಿ ಇವತ್ತ ವಿಶ್ವದ ಆ, ಆದ್ಯಂತ ಅವರ ಸಂದೇಶವನ್ನು ಮುಟ್ಟಿಸುವಂಥ ಕೆಲಸ ಎಲ್ಲರಿಂದ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಜಯಂತಿಗಳು ಮಾಡ್ತಾ ಇದ್ದೇವೆ. ಇವತ್ತು ಅಫ್ಜಲ್ಪುರದಲ್ಲಿಯೂ ಕೂಡ ಬಹಳ ಬಹಳ ಚೆನ್ನಾಗಿ ಇವತ್ತ ಬಹಳ ಅರ್ಥಪೂರ್ಣವಾಗಿ ನೀವೆಲ್ಲ ಮಾಡಿದ್ದೀರಿ. ಇಲ್ಲಿಯ ಸಂಘಟಕರಿಗೂ ಕೂಡ ನಾನು ಅಭಿನಂದಿಸುತ್ತಾ, ಇವತ್ತೇನು ಕಾರ್ಯಕ್ರಮ ಮಾಡಿದರೆ ಮುಂದಿನ ವರ್ಷ ನಮಗೆ ಅನೇಕ ಬದಲಾವಣೆ ಕಾಣಬೇಕು. ನಮ್ಮ ಬದುಕಿನಲ್ಲಿ ಪ್ರಗತಿ ಸಾಧಿಸುವಂಥ ಕೆಲಸ ಆಗಬೇಕು ಮತ್ತು ಶಿಕ್ಷಣವಂತರು ಹೆಚ್ಚಿನ ರೀತಿಯಿಂದ ಶಿಕ್ಷಣವಂತರಾಗಬೇಕು. ಯಾಕಂದರೆ ದಲಿತರಲ್ಲಿ ಶಿಕ್ಷಣದ ಕೊರತೆ ಇನ್ನೂ ಇದೆ. ಬರೆದಂಥ ಸಂವಿಧಾನವನ್ನೇ ನಾವು ಮಾರ್ಪಾಡು ಮಾಡ್ತೀವಿ ಅಂತ ಹೇಳಿ ಕೆಲವು ಏನು ಕೆಟ್ಟ ಜನರು ಇವತ್ತು ವಿಚಾರ ಮಾಡ್ತಾರೆ. ಆದ್ದರಿಂದ ಅದೆಂದೂ ಅವರ ವಿಚಾರಕ್ಕೆ ಯಾರೂ ಮನ್ನಣೆ ಕೊಡೋದಿಲ್ಲ. ಒಂದು ವೇಳೆ ಅಂಬೇಡ್ಕರ್ ಸಂವಿಧಾನ ಯಾರಾದರೂ ಕೈ ಹಚ್ಚಿದ್ರೆ ಇವತ್ತು ದೊಡ್ಡ ಕ್ರಾಂತಿ ಈ ದೇಶದಲ್ಲಿ ಆದೀತು ಅಂತೇಳಿ ಎಚ್ಚರಿಕೆ ನಾನು ಕೊಡ್ತಾ ಇದ್ದೇನೆ. ದಯವಿಟ್ಟು ಇಷ್ಟೆಲ್ಲ ಜನ ನೀವು ಬಂದಿದ್ದೀರಿ. ಬಾಬಾ ಸಾಹೇಬರ ಏನು ಸ್ಮರಣೆಯನ್ನು ನಾವು ಮಾಡ್ಕೊಂತ ಬಾಬಾ ಸಾಹೇಬರು ನಡೆದ ದಾರಿ ಏನು ಅವರ ಏನು ಮಾರ್ಗದರ್ಶನ ನಮ್ಮೆಲ್ಲರ ಮುಂದೆ ಅದು ಇದೆ. ಅದರ ಅನುಸಾರವಾಗಿ ನಾವು ನಡೆಯೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ವೇದಿಕೆ ಮೇಲೆ ಕುಳಿತಂತೆ ಎಲ್ಲ ಗಣ್ಯಮಾನ್ಯರಿಗೂ ಪೂಜ್ಯರಿಗೂ ಮತ್ತು ಇಲ್ಲಿ ಸೇರಿದ ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಯಾಕಂದರೆ ನನಗೆ ಬೇರೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಮೀಟಿಂಗ್ ಕರೆದಿದ್ದರಿಂದ, ಬಹಳ ಮಹತ್ವದ ಮೀಟಿಂಗ್ ಇರೋದ್ರಿಂದ ನಾನು ಈ ಸಂಘಟಿತರಿಗೆ ನಾನು ಅವರಿಗೆ ವಿನಂತಿ ಮಾಡಿದ್ದೆ, ನನಗೆ ಮೊದಲನೇದಾಗಿ ಮೊದಲು ಮಾತಾಡಲಿಕ್ಕೆ ಕೊಡ್ರಿ, ನನಗೆ ಹೋಗ್ಬೇಕಾಗಿದೆ ಅಂತಂದಾಗ ಅವರು ಒಪ್ಪು.